ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಇಂದು ಶಾಬಾನಿನ 28ನೇ ತಾರೀಖು. ನಾಳೆ ಅಥವಾ ನಾಳಿದ್ದು ರಂಜಾನ್ ಪ್ರಾರಂಭವಾಗಲಿದೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮಗೆ ಇಲ್ಲಿಯವರೆಗೆ ಆಫಿಯದೊಂದಿಗೆ ಬರುವ ಅವಕಾಶ ನೀಡಿದ್ದಾನೆ. ಅಲ್ಲಾಹನಿಂದ ವಿನಂತಿ ಏನೆಂದರೆ, ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮಗೆ ರಮಜಾನ್ವರೆಗೂ ತಲುಪಿಸಲಿ ಹಾಗೂ ರಂಜಾನಿನ ಎಲ್ಲ ಅನ್ವಾರಾತ್, ಬರಕಾತ್, ಎಲ್ಲ ಪ್ರತಿಫಲಗಳನ್ನು, ಎಲ್ಲ ಆಶೀರ್ವಾದಗಳನ್ನು ಪಡೆಯುವ ಅವಕಾಶ ನೀಡಲಿ. ಸೊ ವೀಕ್ಷಕರೇ, ನಮ್ಮ ಭಾರತದಲ್ಲಿ ಇಂದು ಶಾಬಾನಿನ 28ನೇ ದಿನಾಂಕ. ನಾಳೆ ಚಂದ್ರರಾತ್ರಿ ಆಗಬಹುದು, ರಂಜಾನಿನ ಚಂದ್ರ ಕಾಣಬಹುದು. ನಾವು ರಂಜಾನಿನ ಚಂದ್ರ ಕಾಣುವಾಗ ಮಾಡಬೇಕಾದ ಕಾರ್ಯಗಳೇನು, ಇದರ ಬಗ್ಗೆ ಇಂದು ನಾವು ಮಾತನಾಡೋಣ. ವೀಕ್ಷಕರೇ, ಇಂದು ಯೂಟ್ಯೂಬ್ ಒಂದು ಜಸ್ಟ್ ಎಜುಕೇಟಿಂಗ್ ಪ್ಲ್ಯಾಟ್ಫಾರ್ಮ್ ಆಗಿಲ್ಲ, ಇದು ಒಂದು ಮಾರ್ಕೆಟ್ ತರಹ ಆಗಿದೆ. ಈಗ ಮಾರ್ಕೆಟಿನಲ್ಲಿ ವ್ಯಾಪಾರಿಗಳ ಅತ್ಯಂತ ಮುಖ್ಯವಾದ ಪಾಯಿಂಟ್ ಏನಾಗುತ್ತದೆ? ತನ್ನ ಪ್ರಾಡಕ್ಟ್ ಮಾರುವುದು ಹಾಗೂ ಈ ಮಾರಾಟಕ್ಕಾಗಿ ತನ್ನ ಪ್ರಾಡಕ್ಟನ್ನು ಉತ್ತಮ, ಅದ್ಭುತ ಎಂದು ತೋರಲು ವ್ಯಾಪಾರಿ ಸುಳ್ಳು ಕೂಡ ಹೇಳುತ್ತಾನೆ. ಅದೇ ರೀತಿ ಕೆಲವು ವ್ಯೂಸ್ ಪಡೆಯಲು, ಮಾನಿಟೈಸೇಷನ್ನಿಂದ ಹಣ ಸಂಪಾದಿಸಲು ಇಂದು ಹಲವಾರು ಯೂಟ್ಯೂಬರ್ಸ್ ಕೇವಲ ತನ್ನ ವಿಡಿಯೋಸ್ ಅಟ್ರಾಕ್ಟಿವ್ ಕಾಣಬೇಕೆಂದು ತನ್ನ ಕಡೆಯಿಂದ ರಚಿಸಿಕೊಂಡು ಹಲವಾರು ಮಾತುಗಳನ್ನು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕಡೆ ಅಥವಾ ಶರೀಯತಿನ ಕಡೆ ಮನ್ಸೂಬ್ ಮಾಡುತ್ತಾರೆ. ನೀವು ನೋಡಬಹುದು, ಯೂಟ್ಯೂಬ್ನಲ್ಲಿ ನಿಮಗೆ ಸಾವಿರಾರು ವಜಾಯಿಫ್ ಸಿಗಬಹುದು. ರಂಜಾನಿನ ಚಂದ್ರ ಕಾಣುವಾಗ ಈ ದುವಾ ಓದಿರಿ, ಇದರಿಂದ ನಿಮಗೆ ಇದಾಗುತ್ತದೆ, ಅದಾಗುತ್ತದೆ, ಹಾಗೆ ಹೀಗೆ ಎಂದು ತನ್ನ ಸುಳ್ಳನ್ನು ಶರೀಯತಿನ ರೂಪದಲ್ಲಿ ಮಾರುವ ಹಲವಾರು ಜನರು ನಿಮಗೆ ಈ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಮೇಲೆ ಸಿಗಬಹುದು. ನಾನು ಎಲ್ಲರನ್ನೂ ವಂಚಕರೆಂದು ಹೇಳಲು ಸಾಧ್ಯವಿಲ್ಲ, ಆದರೆ ಇವರಲ್ಲಿ ಬಹುಭಾಗ ಜನರು ಕೇವಲ ವ್ಯೂಸ್ ದುರಾಸೆಯಲ್ಲಿ ಯಾವುದೇ ಪುರಾವೆ ಇಲ್ಲದೆ ಹೇಳಿದ ಕೇಳಿದ ಅಥವಾ ತನ್ನ ಕಡೆಯಿಂದ ರಚಿಸಿಕೊಂಡಿರುವ ವಜಾಯಿಫ್ಗಳನ್ನು ಹೇಳುವವರು. ಸೊ ಇಂತಹ ಯಾವುದೇ ಪುರಾವೆ ಇಲ್ಲದ ವಜಾಯಿಫ್ಗಳಿಂದ ದೂರ ಇರಬೇಕು. ಹಾಂ, ಒಂದು ಮಹಾವಿದ್ವಾಂಸರು, ಅಲ್ಲಾಹನ ಪ್ರಿಯ ಭಕ್ತರು, ಸಾಹೇಬೆ ಇಲ್ಮ್ ಹಾಗೂ ಅಮಲ್ ಯಾರಾದರೂ ಒಂದು ಯಾವುದೇ ವಜಾಯಿಫ್ ಹೇಳಿದರೆ ಅದನ್ನು ಓದುವುದರಲ್ಲಿ ಯಾವುದೇ ತಪ್ಪಿಲ್ಲ. ಅದನ್ನು ಓದುವುದು ಇನ್ನಷ್ಟು ಪ್ರತಿಫಲದ ಕಾರ್ಯವಾಗುತ್ತದೆ. ಆದರೆ ಈ ಯೂಟ್ಯೂಬ್ನಲ್ಲಿ ಯಾವುದೇ ಪುರಾವೆ ಇಲ್ಲದೆ ಹಾಗೂ ಹೇಳುವವರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದೆ ಅದನ್ನು ಫಾಲೋ ಮಾಡುವುದು ಇದು ಉತ್ತಮವಲ್ಲ ವೀಕ್ಷಕರೇ. ಸೊ ಚಂದ್ರರಾತ್ರಿಯಲ್ಲಿ ನಾವು ಮಾಡಬೇಕಾದ ಕಾರ್ಯವೇನೆಂದರೆ, ಮೊಟ್ಟ ಮೊದಲದಾಗಿ ನಾವು ಚಂದ್ರವನ್ನು, ರಮಜಾನಿನ ಚಂದ್ರವನ್ನು ನೋಡುವ ಪ್ರಯತ್ನ ಪಡಬೇಕು.
ಇದು ನಮ್ಮ ಪ್ರಿಯ ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸುನ್ನತಾಗಿದೆ. ಹಾಗೂ ಕೇವಲ ರಂಜಾನಿಯ ಚಂದ್ರ ಅಲ್ಲ, ಪ್ರತಿ ತಿಂಗಳಿನ ಚಂದ್ರ ನೋಡುವ ನಾವು ಅಭ್ಯಾಸ ಮಾಡಿಕೊಂಡರೆ ಉತ್ತಮ. ಪ್ರತಿ ತಿಂಗಳಿನ 29ನೇ ರಾತ್ರಿ ನಾವು ಚಂದ್ರ ನೋಡಬೇಕು. 29ನೇ ರಾತ್ರಿ ಚಂದ್ರ ಕಾಣಲಿಲ್ಲ ಎಂದರೆ 30ನೇ ರಾತ್ರಿ ನೋಡಬೇಕು. ಆದರೆ ಇಂದು ನಮ್ಮ ದುಃಖವೇನೆಂದರೆ ನಮಗೆ ತಿಳಿಯದೇ ಇಲ್ಲ ಇಂದು ಇಸ್ಲಾಮಿ ತಿಂಗಳಿನ ಯಾವ ತಾರೀಖ್. ಖೈರ್, ಇದರ ಬಗ್ಗೆ ಇನ್ನೊಮ್ಮೆ ಮಾತನಾಡೋಣ. ಪ್ರತಿ ತಿಂಗಳಿನ ಚಂದ್ರ ನೋಡುತ್ತಿಲ್ಲ ಎಂದರೆ ಕನಿಷ್ಠ ಈ ರಂಜಾನಿನ ಈ ಪವಿತ್ರ ತಿಂಗಳಿನ ಚಂದ್ರವನ್ನಾದರೂ ಕನಿಷ್ಠ ನೋಡುವ ಪ್ರಯತ್ನ ಪಡಬೇಕು. ಹಾಗೂ ನಮ್ಮ ಪ್ರಿಯ ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಮಜಾನಿನ ಚಂದ್ರವನ್ನು ಕಂಡು ಈ ದುವಾವನ್ನು ಓದುತ್ತಿದ್ದರು. ಅಲ್ಲಾಹುಮ್ಮ ಅಹಿಲ್ಲಹು ಅಲೈನಾ ಬಿಲ್ ಯುಮ್ನಿ ವಲ್ ಈಮಾನ್ ವಸ್ಸಲಾಮತಿ ವಲ್ ಇಸ್ಲಾಂ ರಬ್ಬಿ ವ ರಬ್ಬುಕಲ್ಲ. ಇದರ ಅರ್ಥ, ಓ ನಮ್ಮ ಅಲ್ಲಾಹನೇ, ಈ ಚಂದ್ರವನ್ನು ನಮ್ಮ ಮೇಲೆ ಆಶೀರ್ವಾದ, ಈಮಾನ್, ಶಾಂತಿ ಮತ್ತು ಇಸ್ಲಾಂದೊಂದಿಗೆ ಉದಯಿಸಿ. ಓ ಚಂದ್ರನೇ, ನಿನ್ನ ಮತ್ತು ನನ್ನ ಪರಮಾತ್ಮ ಸರ್ವಶಕ್ತನಾದ ಅಲ್ಲಾಹನೇ. ಈ ದುವಾವನ್ನು ನಾವು ಓದಬೇಕು. ತಿರ್ಮಿಜಿ 3451. ಅಷ್ಟೇ ವೀಕ್ಷಕರೇ. ಇದನ್ನು ಹೊರತುಪಡಿಸಿ ಚಂದ್ರವನ್ನು ನೋಡುವಾಗ ಅಥವಾ ಈ ದುವಾವನ್ನು ಓದುವಾಗ ಚಂದ್ರದ ಕಡೆ ಕೈ ಮಾಡಬೇಕು, ಬೆರಳಿನಿಂದ, ಶಹಾದತ್ ಬೆರಳಿನಿಂದ ಈ ರೀತಿ ಗುರುತು ಮಾಡಬೇಕು, ಅದು ಇದು ಈ ಎಲ್ಲ ಮುಟ್ಟಾಳ ಮಾತುಗಳು ಜಹಾಲತ್ ವೀಕ್ಷಕರೇ, ಅಜ್ಞಾನವಾಗಿದೆ. ಶರೀಯತಿಗೂ ನಮ್ಮ ಪ್ರಿಯ ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜೀವನಕ್ಕೂ ಇಸ್ಲಾಮಿಗೂ ಹಾಗೂ ಈ ಎಲ್ಲ ಮುಟ್ಟಾಳ್ತನಕ್ಕೂ ಯಾವುದೇ ಸಂಬಂಧವಿಲ್ಲ. I hope ಚಂದ್ರರಾತ್ರಿಯಲ್ಲಿ ನಾವು ಮಾಡಬೇಕಾದ ಕಾರ್ಯಗಳ ಬಗ್ಗೆ ಉತ್ತಮವಾಗಿ ನೀವು ಅರ್ಥ ಮಾಡಿಕೊಂಡಿರಬಹುದು. ಹಾಗೂ ವೀಕ್ಷಕರೇ, ಇನ್ನೂ ರಂಜಾನ್ ಪ್ರಾರಂಭವಾಗಿಲ್ಲ, ನಾಳೆ ಪ್ರಾರಂಭವಾಗಬಹುದು ಮಗರಿಬ್ ನಮಾಜಿನ ನಂತರ, ಅಥವಾ ನಾಳಿದ್ದು ಪ್ರಾರಂಭವಾಗಬಹುದು. ಅಡ್ವಾನ್ಸ್ನಲ್ಲಿ ನಮ್ಮ Kannada Islamic education channel ನ ಎಲ್ಲ ವೀಕ್ಷಕರಿಗೆ ರಮಜಾನ್ ಮುಬಾರಕ್.